Guys, ನಮ್ಮಮ್ಮ ಗಿಫ್ಟ್ ತಗೊಂಡ್ ಬರ್ತಿದ್ದಾರೆ, ಬಟ್ ಕೆಳಗೆ ಹೋಗ್ತೀವಿ because already late ಆಗೋಗಿದೆ. ಹಾಗಾಗಿ ಅವರು ಹೊರಗಡೆ ಬರ್ತಾರಲ್ಲ, ಹೊರಗಡೆಯಿಂದ ನಮ್ಮನೆ ಬಿಲ್ಡಿಂಗ್ ಈ ತರ ಕಾಣಿಸುತ್ತೆ. ಗುಡ್ ಮಾರ್ನಿಂಗ್ ಗೈಸ್. ನೋಡಿ, ನಮ್ಮಮ್ಮ ಫಿಶ್ನ ತಗೊಂಡ್ ಬಂದ್ರು. ಬೆಳಗ್ಗೆ ಸಾಂಬಾರ್ ಬೆಂದೋಗಿದೆ, ಘಮ ಘಮ ಅಂತ ಐತೆ. ಅದು ತಲೆ, ಇದು ತಲೆ. Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗೈಸ್, ಇವಾಗ ಮದ್ವೆಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೀವಿ. ಸೊ ನಮ್ಮನೆ ಓನರ್ ಮಗಳದು ಮದುವೆ ಇದೆ ಇವತ್ತು. ಇವತ್ತು ಚಪ್ರ, ನಾಳೆ ಧಾರೆ. ಇವಾಗ ಎಲ್ಲರೂ ಹೋಗೋಕ್ಕೆ ಅಂತ ರೆಡಿ ಆಗಿದ್ದೀವಿ. ಸೊ ಎಲ್ಲರೂ ಕೂಡ ರೆಡಿ ಆಗ್ತಿದ್ದಾರೆ, ನಾನು ಕೂಡ ರೆಡಿ ಆಗಿದ್ದೀನಿ. ಎಲ್ರಿಗಿನ್ನ ಮುಂಚೆ ರೆಡಿಯಾಗಿ ನಿಂತ್ಕೊಂಡೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ರೆಡಿ ಆಗ್ತಿದ್ದಾರೆ. ಕನ್ನಡಿಲಿ ಹೆಂಗೆ ಕಾಣಿಸ್ತಿದ್ಯಾ ನೋಡು, ಆಯ್ತಾ? ಆ್ಯಂಡ್ ಏನಂದರೆ, ನನ್ನ ಲೆಹೆಂಗ ಹಾಕೊಂಡಿದ್ದಾಳೆ ಅವಳು. ನಾನು ನಮ್ಮವ್ವ ಮನೆಗೆ ಫಂಕ್ಷನ್ಗೆ ಹಾಕೊಂಡಿದ್ನಲ್ಲ ಊರಲ್ಲಿ, ಅದನ್ನ ಅವಳು ಲೆಹೆಂಗ ಹಾಕೊಂಡಿದ್ದಾಳೆ. ನಾನು ಅವತ್ತು ಹಾಕೊಂಡಿರೋ ಡ್ರೆಸ್ಸೇ ಹಾಕೊಂಡಿದ್ದೀನಿ, ನಾನು ಊರಲ್ಲಿ ಹಾಕೊಂಡಿದ್ದ ಡ್ರೆಸ್ಸೇನೆ. ಸೊ ಇವಾಗ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ನಮ್ಮಮ್ಮ ಗಿಫ್ಟ್ ತರಕ್ಕೆ ಹೋಗಿದ್ದಾರೆ. ತೋರಿಸ್ತೀನಿ ಏನು ಗಿಫ್ಟ್ ತರಕ್ಕೆ ಹೋಗಿದ್ದಾರೆ ಏನು ಅಂತ. ಬಂದ ಮೇಲೆ ಮೇ ಬಿ ಪ್ಯಾಕ್ ಆಗೋಗಿರುತ್ತೆ, ಪ್ಯಾಕಿಂಗ್ ಮಾಡ್ಕೊಂಡು ತಂದಿರ್ತಾರೆ. ಸೊ ಅವ್ರು ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಗೈಸ್, ನಮ್ಮಮ್ಮ ಗಿಫ್ಟ್ ತಗೊಂಡು ಬರ್ತಿದ್ದಾರೆ, ಬಟ್ ಕೆಳಗೆ ಹೋಗ್ತೀವಿ because already late ಆಗೋಗಿದೆ. ಹಾಗಾಗಿ ಅವರು ಹೊರಗಡೆ ಬರ್ತಾರಲ್ಲ, ಅವಾಗ ತೋರಿಸ್ತೀನಿ. ಆ್ಯಂಡ್ ನನ್ನ ತಂಗಿ ತೋರ್ಸೋಣ ಅಂದರೆ ಅವಳು ಸ್ಲಿಪ್ಪರ್ ಹುಡ್ಕಕ್ಕೆ ಹೋಗಿದ್ದಾಳೆ. ಸೊ ತೋರಿಸ್ಬೋದಾಗಿತ್ತು. Then ಇನ್ನೊಂದು ಏನಂದರೆ, ಬನ್ನಿ ನಮ್ಮಮ್ಮ ಬಂದಿದ್ದಾರ ನೋಡೋಣ, ಕತ್ಲಲ್ಲಿ ಕಾಣಿಸ್ತಿಲ್ಲ. ಸೊ ನಮ್ಮನೆ ಮುಂದೆ ಲೈಟಿಂಗ್ಸ್ ಈ ಥರ ಇದೆ. ಆ್ಯಂಡ್ ಎಲ್ಲರೂ ಕೂಡ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ ನಮಗೆ. ಹ್ಞೂ ಆಂಟಿ, ಅಮ್ಮ ಬಂದಿಲ್ಲ, ಕೆಳಗೆ ಬರ್ತಾರೆ, ಬೀಗ ಹಾಕ್ತಾ ಇದ್ದೀನಿ, ಓಕೆನಾ? ಆ್ಯಂಡ್ ತಾಳಿ 1 ಮಿನಿಟ್, ಬೆಳಕಿರೋ ಹತ್ರ ಹೋಗ್ತೀನಿ. ಇವಾಗ ನಮ್ಮನೆ ಪಕ್ಕದವರು, ನಮ್ಮನೆ ಎದುರುಗಡೆ ಮನೆಯವರು ಎಲ್ಲರೂ ಹೋಗ್ತಾ ಇದೀವಿ. ಸೊ ನಮ್ಮಮ್ಮ ಕೆಳಗೆ ಬರ್ತಾರೆ, let's go, ಹೋಗಿ ಜಾಯ್ನ್ ಆಗೋಣ. ಆ್ಯಂಡ್ ನನ್ನ ತಂಗಿ ಕೂಡ ಆಯ್ತಾನೆ, ಅವಳು ಯಾವ ಡ್ರೆಸ್ ಹಾಕಿದ್ದಾಳೆ ಆ್ಯಂಡ್ ಯಾವ ರೀತಿ ರೆಡಿ ಆಗಿದ್ದಾಳೆ ಅಂತ ತೋರಿಸ್ಬಿಡ್ತೀನಿ ಫೈನಲಿ. ಆಯ್ತಾ? ನೋಡಿ, ಹೊರ್ಗಡೆಯಿಂದ ನಮ್ಮನೆ ಬಿಲ್ಡಿಂಗ್ ಈ ಥರ ಕಾಣಿಸುತ್ತೆ. ಅಲ್ಲಿ ನಮ್ಮನೆ, ಯಾರಿಲ್ಲ ಇವಾಗ. ಕಾಣಿಸ್ತಿದ್ಯಾ? ಕಾಣಿಸ್ತೈತೆ. ಗಿಫ್ಟ್. ಓ ಅಮ್ಮ, ನನ್ನ ಹೆಸರು ಹಾಕಿಸ್ಬಿಟ್ಟಿದ್ಯಾ?
ಗೊತ್ತಾಗಲ್ವಲ್ಲ ಅಂತ.
ನಾನು ನೋಡೇ ಇಲ್ಲ, ಈಗ ನೋಡ್ತಾ ಇರೋದು.
ನಾವು ಇವಾಗ ಮದುವೆ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ನಮ್ಮ ಅಮ್ಮಂಗೇನೋ ಫೋಟೋ ತೆಗಿಬೇಕಂತೆ ಗೈಸ್. ಮಲ್ಕೊಳ್ಳೋ ಟೈಮಲ್ಲಿ ಫೋಟೋ ಅಂತವ್ರೆ. ಅಲ್ಲೂ ತೆಗ್ದೆ, ಬಟ್ ಅಲ್ಲಿ ಕತ್ಲಲ್ಲೆಲ್ಲ ಅಷ್ಟು ಚೆನ್ನಾಗಿ ಅಂದರೆ ಜಾಸ್ತಿ ಬ್ರೈಟ್ನೆಸ್ಸು, ಕತ್ಲೆ ಇಲ್ಲ, ಜಾಸ್ತಿ ಬ್ರೈಟ್ನೆಸ್ಸಲ್ಲಿ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ನಾನು ಕೂಡ ಸಿಂಪಲ್ಲಾಗೆ ರೆಡಿ ಆಗಿದೆ. ನನಗಂತೂ ಹುಷಾರೇ ಇಲ್ಲ, ಅದಕ್ಕೋಸ್ಕರ ಸಿಂಪಲ್ಲಾಗಿ ರೆಡಿ ಆಗಿದೆ. ಹೋಗೋ ಇಂಟ್ರೆಸ್ಟು ಕೂಡ ಇರಲಿಲ್ಲ ನನಗೆ. ನಮ್ಮಮ್ಮನ ಹಿಂಸೆ ಮಾಡಿ ಹಿಂಸೆ ಮಾಡಿ ಕರ್ಕೊಂಡು ಬಂದರು. ಆ್ಯಂಡ್ ಊರಿಗೆ ಹೋಗಿ ಬಂದಾಗ್ಲಿಂದನೂ ಹುಷಾರಿಲ್ಲ. ಎಷ್ಟು ದಿನ ಆಯಿತು ಬಂದು, ಅಲ್ವೇನಮ್ಮ? ಎಷ್ಟು ದಿನ ಆಯಿತು ಬಂದು. ಸಂಜೆ ಆದರೆ ಜ್ವರ ಸ್ಟಾರ್ಟ್ ಆಗೋಗುತ್ತೆ. ಸೊ ಬರಲ್ಲ ಅಂತ ಕೂತಿದ್ದೆ. ನಮ್ಮಮ್ಮ ರೆಡಿ ಮಾಡಿಕೊಂಡು ಏನಾಗಲ್ಲ ಅಂದ್ಬಿಟ್ಟು ಆಟೋ ಬರುತ್ತೆ ಅಂದ್ಬಿಟ್ಟು ಕರ್ಕೊಂಡು ಹೊಂಟೋಗ್ಬಿಟ್ರು. ಸೊ ಮುಗಿಸ್ಕೊಂಡು ಇವಾಗ ಬಂದಿದ್ದೀವಿ.
ಹೋಗ್ತಾನೆ ಆಟೋದಲ್ಲಿ ಬಂದು ಬರ್ತಾನೆ ಆಟೋದಲ್ಲಿ ಬಂದು.
ಆಟೋದಲ್ಲಿ ಬಂದ್ಬಿಟ್ವಿ. ಹಂಗಾಗಿ ಟಯರ್ಡ್ ಆಗಿಲ್ಲ.
ಹೌದು.
ನಾನು ಊಟನೂ ಮಾಡಿಲ್ಲ. ನಾನು ಪಲಾವು ಹಾಕಿಸ್ಕೊಂಡಿರ್ಲಿಲ್ಲ, ಬರೀ ರೈಸಲ್ಲಿ ತಿಂದು, ಜಾಸ್ತಿ ತಿನ್ನೋಕೆ ಹೋಗ್ಲಿಲ್ಲ ಊಟ. ಓಕೆ ಬನ್ನಿ, ಇವಾಗ ಹೋಗಿ ನಮ್ಮಮ್ಮಂಗೆ ಫೋಟೋ ತೆಗಿತೀನಿ.
ಫೋಟೋ ತೆಗಿ.
ನಮ್ಮಮ್ಮಂಗೆ ಇವಾಗ ಫೋಟೋ ಬೇಕಂತೆ. ಸೊ ನಮ್ಮಮ್ಮನ ಸ್ಯಾರಿ ಈ ಥರ ಇದೆ. And okay
Simple.
ತೆಗಿತೀನಿ. ಆ್ಯಂಡ್ ಹೇಗೆ ಕಾಣಿಸ್ತಿದ್ದಾರೆ ನಮ್ಮಮ್ಮ ಅಂತ ಹೇಳಿ. ಓಕೆ ಓಕೆ ಗೈಸ್, ಇವಾಗ ನಮ್ಮಮ್ಮಂಗೆ ಫೋಟೋ ತೆಗ್ದ್ಬಿಟ್ಟು ಆಮೇಲೆ ಸಿಗ್ತೀನಿ. Okay, bye. Good morning guys. ನೋಡಿ ನಮ್ಮಮ್ಮ ಫಿಶ್ನ ತೊಗೊಂಡು ಬಂದರು. ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫಿಶ್ ತರಕ್ಕೆ ಹೋಗಿದ್ರು. ಏನು ಇಷ್ಟೇ ಇಷ್ಟು ತಂದಿದ್ಯಾ?
2 kg.
2 kgನಾ? ಅದು 2 kg ಕಾಣಿಸ್ತಿಲ್ಲ.
ಮೀನು ತೂಕ ಬರಲ್ವಾ?
ಏನಪ್ಪ, ಸಾಂಬಾರ್ಗ ಫ್ರೈಗ?
ಮೀನು ತೂಕ ಬರುತ್ತೆ. ಎರಡು ಮಾಡ್ಕೊಳಕ್ಕೆ.
ಓಕೆ, ಯಾವುದು ಯಾವ್ದು ತಂದಿರೋದು?
ಇವತ್ತು ಭಾನುವಾರ ಅಲ್ಲ, ಸಾಕು.
ಓಕೆ, ನಮ್ಮಮ್ಮ ನೀರು ಹಿಡ್ಕೊಬರಕ್ಕೆ ಹೋಗ್ತವ್ರೆ, ಕಾವೇರಿ ನೀರು ಬಿಟ್ಟವ್ರಂತೆ ಅದಕ್ಕೆ. ಸೊ ಆಮೇಲೆ ಸಾಂಬಾರು ಇಲ್ಲ ಫ್ರೈ ಏನಾದರೂ ಮಾಡ್ಕೋಬೇಕು ಗೈಸ್. ಇವಾಗ ಸಾಂಬಾರು ಮಾಡಲಿಕ್ಕೆ ನಮ್ಮಮ್ಮ ಒಂದು 2 ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದೆರಡು ಬೆಳ್ಳುಳ್ಳಿ ಬಿಡಿಸ್ಕೊ ಅಂತ ಹೇಳಿದ್ದಾರೆ. ಸೊ ಇವಾಗ ಬಿಡಿಸ್ಕೊಳ್ಳೋಣ ಅಂತ ಅವರು ಇವಾಗ ನೀರೆಲ್ಲ ತಗೊಂಡ್ ಬಂದು ಬಟ್ಟೆ ಒಗ್ಯಕ್ ಕೂತಿದ್ದಾರೆ, ಬಟ್ಟೆ ವಾಶ್ ಮಾಡ್ತಿದ್ದಾರೆ. ನಿನ್ನೆ ರಿಸೆಪ್ಷನ್ಗೆಲ್ಲ ಹಾಕೊಂಡು ಹೋಗಿದ್ವಲ್ಲ, ಸೊ ಬಟ್ಟೆ ಎಲ್ಲ ವಾಶ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಎಲ್ಲಾನು ಬಿಡಿಸಿಟ್ಟಿರ್ತೀನಿ, ಅವ್ರು ಬಂದು ಸಾಂಬಾರ್ ಮಾಡ್ಕೋತಾರೆ ಅಷ್ಟೆ. ನಾವು ನಿನ್ನೆ ನೈಟ್ ಅಷ್ಟೇ ಹೋಗಿದ್ದು ರಿಸೆಪ್ಷನ್ಗೆ, ಮತ್ತೆ ಮದ್ವೆಗೆಲ್ಲ ಹೋಗ್ಲಿಲ್ಲ. ನಮ್ಮಮ್ಮ ಹೋಗ್ತೀನಿ ಅಂತಿದ್ರು, ಬಟ್ ಅವರು ಕೂಡ ಹೋಗ್ಲಿಲ್ಲ. ಇನ್ನೇನ್ ಮಾಡೋದು ಅಂದ್ಬಿಟ್ಟು ಫಿಶ್ ತಗೊಂಡ್ ಬಂದ್ರು. ತುಂಬಾ ದಿನ ಆಗೋಗಿತ್ತು ಮೀನ್ ತಿಂದು, ಹಾಗಾಗಿ ಸಾಂಬಾರ್ ಮಾಡ್ಬಿಡೋಣ ಇವತ್ತು, ಫ್ರೈ ಮಾಡ್ಬಿಡೋಣ ಅಂದ್ಬಿಟ್ಟು ಹೋಗಿ ತಗೊಂಡ್ ಬಂದಿದ್ದಾರೆ.
ಆ್ಯಂಡ್ ಇದಕ್ಕೆ ಫಸ್ಟು ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಬಿಡ್ತೇನೆ, ಆಮೇಲೆ ಬಂದು ಅವ್ರು ಒಗ್ಗರಣೆ ಹಾಕೋತಾರೆ ಅಷ್ಟೇ. ನನಗೂ ಸರಿಯಾಗಿ ಗೊತ್ತಿಲ್ಲ ಏನೇನು ಹಾಕೋತೀವಿ ಅಂತ. ನಾನು ಮೀನು ಸಾಂಬಾರು ಮಾಡಿದ್ದೀನಿ, ಬಟ್ ಅಷ್ಟೊಂದೆಲ್ಲ ನೆನ್ಪಿಟ್ಕೊಂಡಿರಲ್ಲ ನಾನು, ನೆನಪೇ ಇರಲ್ಲ ಎಷ್ಟು ಸಲ ಸಾಂಬಾರು ಮಾಡಿದ್ರು. ಅವ್ರನ್ನ ಕೇಳ್ಕೊಂಡು ಕೇಳ್ಕೊಂಡು ಸಾಂಬಾರು ಮಾಡ್ಕೋತೀನಿ. ಇವಾಗ ಅವ್ರು ಕೇಳ್ಬಿಟ್ಟು ಇದನ್ನ ಹೆಚ್ಚಿಡ್ತೀನಿ. ಇವಾಗ ನೋಡಿ ಮಸಾಲೆಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಕ್ವಾಂಟಿಟಿನೂ ಎಷ್ಟೆಷ್ಟು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಇದೆಲ್ಲ ಒಂದೊಂದು ಅಂತ ಹೇಳಿದ್ರು. ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಕಾಯೆಲ್ಲ ನನಗೆ ಎಷ್ಟು ಬೇಕೋ ಅಂದಾಜಲ್ಲಿ ಹಾಕಿಟ್ಟಿದ್ದೀನಿ. ಸೊ ನಮ್ಮಮ್ಮ ಬಂದಮೇಲೆ ಇದನ್ನು ಪೇಸ್ಟ್ ಮಾಡ್ಕೋತೀನಿ, ರುಬ್ಕೊ ಅಂತ ಹೇಳಿದ್ರು. ಬಟ್ ಅವ್ರು ಬರಲಿ, ಕ್ವಾಂಟಿಟಿ ನೋಡಲಿ, ಆಮೇಲೆ ನಾನು ರೆಡಿ ಮಾಡ್ಕೊಳ್ಳೋಣ ಅಂತ. ಸೊ ಅವ್ರು ಬಂದಮೇಲೆ ಇಷ್ಟನ್ನು ಪೇಸ್ಟ್ ಮಾಡ್ಕೊತೀನಿ. ನಾನು ಹಾಕಿರೋ ಕ್ವಾಂಟಿಟಿ ಎಲ್ಲ ಕರೆಕ್ಟಾಗಿದೆಯಂತೆ. ಇವಾಗ ನಮ್ಮಮ್ಮನೇ ಪೇಸ್ಟ್ ಮಾಡ್ಕೋತವ್ರೆ ಎಲ್ಲ. ನಾನು ಇಲ್ಲ ಐತೆ ಅಲ್ಲಿ ಅಲ್ಲಿ ಇಲ್ಲಿ ಗ್ಲಾಸಲ್ಲಿ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಏನು?
ಏನಾಗ್ತಿದೆಯಾ ಅರ್ಶಿನ. ನಾನು ಹಾಕಿರೋ ಕ್ವಾಂಟಿಟಿ ಎಲ್ಲ ಕರೆಕ್ಟಾಗಿದೆ ಅಲ್ಲ?
ಹ್ಞೂ.
ಮಾಡು ಮಾಡು. ಇನ್ನು ನೆಕ್ಸ್ಟು ಇದು ಮಸಾಲೆಗೆ ರುಬ್ಕೋಬೇಕು. ಅಲ್ಲಿ ಒಗ್ಗರಣೆಗೆ ಹಾಕೊಳಕ್ಕೆ ರುಬ್ಕೊಳ್ತಿದ್ದಾರೆ
ನಾನು ಅವತ್ತು ಮಟನ್ ಸಾರಿಗೆ ಅವ್ರ ಮನೆ ಏಲಕ್ಕಿ ಹಾಕಿದ್ದೆ.
ಇವಾಗ. ಹೌದಾ? ಇವಾಗ ಏಲಕ್ಕಿ ಕಾಯಿ ಹಾಕ್ತಾರಾ?
ಹ್ಞೂ.
ಇವಾಗ ಪೇಸ್ಟ್ ಎಲ್ಲ ರುಬ್ಕೊಂಡಾಯ್ತು, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್. ಇವಾಗ ಮಸಾಲೆಗೆ ಚಕ್ಕೆ ಲವಂಗ.
ಚಕ್ಕೆ ಲವಂಗ.
ಅಮ್ಮ ಕಾಯಿ ಫಸ್ಟ್ ರುಬ್ಕೋಬೇಕಾಗಿತ್ತು. ನಮ್ಮ ಅಮ್ಮಂಗೆ ಈ ಥರ ಕಾಯಿ ಹೆಚ್ಚಿಟ್ರೆ ಹೆಬ್ಬಿ ಇಷ್ಟ ಆಗಲ್ಲ, ತುರ್ದು ಇಡ್ಬೇಕು ಅವ್ರಿಗೆ.
ಹ್ಞೂ.
ನಾನು ಆ ಥರ ಹೆಚ್ಚಿಟ್ಬಿಟ್ಟಿದ್ದೀನಿ. ಅದು ಓಪನ್ ಆಗಿತ್ತು ಕಣಮ್ಮ, ಹಂಗೆ ಬಿಡ್ಕೊಂಡಿತ್ತು, ಅದಕ್ಕೆ ಹೆಚ್ಚಿಟ್ಬಿಟ್ಟೆ.
ಚಿನ್ನು, ಇದೊಂದು ಹಾಕಕ್ಕೆ ಏನಾರ ಕೊಡೆ.
ಫಸ್ಟ್ ಕಾಯೇ ತುರ್ಕೊಬಿಡಮ್ಮ,
ಎಂಥದಿದು ಸೋಡಾ?
ರುಬ್ಕೊಬಿಡು ಫಸ್ಟ್ ಕಾಯಿನೇ.
ಎಲ್ಲ ಒಟ್ಟಿಗೆ ರುಬ್ತೀನಿ.
ಕಾಯಿ ರುಬ್ಕೊಳ್ಳುತ್ತಾ?
ಹ್ಞೂ. ಕೊತ್ತಂಬರಿ ಸೊಪ್ಪು, ಪುದೀನ,
ಪುದೀನ ನಾನು ಹೆಚ್ಕೊಂಡಿರ್ಲಿಲ್ಲ, ಇವಾಗ ತಂದು ಕೊಟ್ಟಿದ್ದು.
ಟೊಮೊಟೊ.
ಟೊಮೆಟೊ ಒಂದೇ ಒಂದು ಟೊಮೆಟೊ ಅಷ್ಟೇ ಸಾಕಲ್ಲ?
ಹುಳಿ ಬಿಡ್ತೀವಲ್ಲ.
ಹುಣಸೆ ಹುಳಿ, ಹುಣಸೆ ಹುಳಿ ನೆನೆಯಕ್ಕೈತೆ ಗೈಸ್. ಹುಣಸೆ ಹುಳಿ ಹಾಕೋದ್ರಿಂದ ಒಂದೇ ಒಂದು ಟೊಮೆಟೊ ಹಾಕೊಂಡ್ರೆ ಸಾಕು.
ಟೊಮೊಟೊ ಹಾಕಿದ್ರೆ ಏನೂ ಆಗಲ್ಲ, ಚೆನ್ನಾಗಿರುತ್ತೆ, ಸಾಕು.
ಇವಾಗ ಹುರ್ಗಡ್ಲೆ.
ಅಂದರೆ ಇವತ್ತಿಗೆ ಮಾತ್ರ ಅಷ್ಟೇ, ಸ್ವಲ್ಪ ಹೊರಗಡೆ ಹೊರ ತಿನ್ನಲ್ಲ.
ನಾಳೆ ಮಂಡೇ ಅಲ್ವಾ, ಜಾಸ್ತಿ ಮಿಕ್ಬಿಡುತ್ತೆ ಆಮೇಲೆ ಸಾಂಬಾರ್, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಇರೋದು.
ಅದು.
ನೀನು ಹುಣಸೆ ಹಣ್ಣ ಯಾವಾಗ್ಲೂ ಸಾಂಬಾರ್ಗೆ ಬಿಡ್ತಿದ್ದೆ ತಾನೇ?
ಇಲ್ಲ.
ಓಯ್, ಇದ್ರಲ್ಲಿ ರುಬ್ತೀಯಾ?
ಖಾರದ ಜೊತೆ ಮಿಕ್ಸ್ ಮಾಡಿ ಹಾಕೋದು.
ಹೌದಾ?
ಹ್ಮ್.
ಮತ್ ನೀನ್ ಯಾವಾಗ್ಲೂ ಸಾಂಬಾರ್
ಖಾರ ಉಪ್ಪು ಹುಳಿ ಎಲ್ಲ ಮಿಕ್ಸಲ್ಲಿ ಇದ್ರೇನೆ ಚಂದ.
ಅದೊಂದ್ ಸ್ವಲ್ಪ ನುಣ್ಣಗೆ ರುಬ್ಕೊಂಡವ್ರೆ, ಸ್ವಲ್ಪ ದಪ್ಪ ಥರ.
ಎಲ್ಲ ಆಯ್ತು.
ಇವಾಗ ಇದನ್ನ ಅದಕ್ಕಿನ್ನೂ ಖಾರ ಪುಡಿ ಮಿಕ್ಸ್ ಮಾಡ್ಬೇಕಲ್ಲ.
ದಪ್ಪ ಥರ ಏನಿಲ್ಲ, ಆಗೈತಿ. ಏನ್ ಇವಾಗ ಅದು ಇದು ಹಾಕ್ಬಿಟ್ಟು ಒಂದೆರಡು ರೌಂಡ್ ರುಬ್ಬೋದಷ್ಟೇ.
ಇವಾಗ ಹುಣಸೆ ಹುಳಿ ಹಾಕಿ, ಖಾರ ಪುಡಿ ಹಾಕಿ ರುಬ್ಬೋದು.
ನಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ಹಾಕೊಂಡು
ಇಲ್ಲಿ ಬ್ರೈಟ್ನೆಸ್ ಜಾಸ್ತಿ ಬರ್ತದೆ ಬೆಳ್ಳಗೆ, ಅಲ್ಲಿ ವಿಂಡೋಸ್ ಓಪನ್ ಇದೆಯಲ್ಲ ಅದಕ್ಕೆ. ಸೊ ನೋಡಿ ಇಲ್ಲಿ ಹುಣಸೆ ಹುಳಿ ಬಿಡ್ಕೋತವ್ರೆ.
ನಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ. ಆ ಹುಳಿ ಮೀನು ಸಾರು ಹುಳಿ ಇದ್ರೇನೆ ಚಂದ.
ಖಾರ ಪುಡಿ
2 ಸ್ಪೂನ್ ಹಾಕತ್ತೀನಿ.
2 ಸ್ಪೂನ್ ಖಾರ ಪುಡಿ ಅಂತೆ. ಆ್ಯಂಡ್ ಇದನ್ನ ಇವಾಗ ಗ್ರೈಂಡ್ ಮಾಡ್ಕೊಳ್ಳೋದು ಅಷ್ಟೇ ಗೈಸ್.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಮಸಾಲೆದು ಅಲ್ವಾ, ಇಷ್ಟೇ ಅಲ್ಲ. ಫಿಶ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದಾರೆ ಇವಾಗ, ಫುಲ್ ಕ್ಲೀನ್ ಮಾಡ್ಕೊಳ್ಳೋದು.
ಹ್ಞೂ
ಜಾಸ್ತಿ ಬೆಂದೋಗ್ಬಿಡುತ್ತೆ, ಸಣ್ಣ ಹೊಡೆದಿದ್ರೆ ತಾನೇ ಬೇಗ ಬೆಂದೋಗ್ಬಿಡುತ್ತೆ.
ಹ್ಞೂ ಹ್ಞೂ.
ಗೈಸ್, ನಮ್ಮಮ್ಮ ಫಿಶ್ನು ಕಟ್ ಮಾಡಿ ಕ್ಲೀನ್ ಎಲ್ಲ ಮಾಡ್ತಾರೆ. ಮೊದಲು ಊರಲ್ಲಿದ್ದಾಗ ಅದೇ ಮಾಡ್ತಿದ್ದಿದ್ದು, ಅಂದರೆ ಕೆಲಸ ಅಲ್ಲ, ಊರಲ್ಲಿದ್ದಾಗ ಅದೇ ಅಮ್ಮ ಊರಲ್ಲಿದ್ದಾಗ ಅದೇ ಮಾಡ್ತಿದ್ದಿದ್ದು ಕೆಲಸ.
ಮಿರ್ಚಿ ಹಾಕೊಂಡಿಲ್ಲ. ಹ್ಞೂ.
ಇಲ್ಲ, ಊರಲ್ಲಿ ಏನಾದರೂ ತಂದಾಗ ಕೆರೆಯಿಂದ ಕ್ಲೀನ್ ಮಾಡ್ತಾ ಇದ್ರು ಅಷ್ಟೇ. ಚಾಕು ಇಲ್ಲ.
ಅವರು ಅಷ್ಟು ಜನಕ್ಕೆಲ್ಲ ಮಾಡ್ಬೇಕಲ್ಲ, ನೀಟಾಗಿ ಮಾಡಿರಲ್ಲ. ನಾವು ಒಂದು ಸ್ವಲ್ಪ ಹಿಂಗಂದ್ರೆ ಅದ್ರ ಮೇಲೆ ಚರ್ಮ ಎಲ್ಲ ಬಂದ್ಬಿಡುತ್ತೆ.
ಜೋರಾಗಿ ಮಾತಾಡುವಮ್ಮ, ನೀನೇ ಒಳಗಡೆನೆ ಮಾತಾಡ್ಕೋತೀಯ.
ನೀನೇ ಮಾತಾಡು.
ಚರ್ಮ ಎಲ್ಲ ಅವರೆಲ್ಲ ಅಷ್ಟು ಕ್ಲೀನಾಗಿ ಮಾಡಿರಲ್ವಂತೆ, ಅಂದರೆ ಕ್ಲೀನ್ ಎಲ್ಲ ಮಾಡಿರಲ್ವಂತೆ.
ಮೇಲೆ ತರಿ ತರಿ ಇರುತ್ತಲ್ವಾ, ಅದು ನೀಟಾಗಿ ಅವರು ಅಷ್ಟು ಜನ ಕ್ಲೀನ್ ಮಾಡ್ಬೇಕಲ್ವಾ, ಅದು ನೀಟ್ ಆಗಿರಲ್ಲ.
ಅದಕ್ಕೆ ನಾವೊಂದ್ಸಲ ಕ್ಲೀನ್ ಮಾಡ್ಬಿಡ್ಬೇಕು.
ನಾವು ಒಂದ್ಸಲ ಹಿಂಗೆ ಮಾಡ್ತೀವಿ.
ಉಪ್ಪ ಕ್ಲೀನ್ ಮಾಡ್ಬೇಕಾ?
ಉಪ್ಪು ಹಾಕಿದ್ರೇನೆ ಚೆನ್ನಾಗಿ.
ಅಂದ್ರೆ ನೆನ್ಸಿಡ್ಬೇಕು ಸ್ವಲ್ಪ ಹೊತ್ತು.
ಏನೇ ಒಂದು ಸ್ವಲ್ಪ ಹಾಕ್ಬಿಟ್ರೆ ಹಿಂಗೆ ಕುಲ್ಕಿದ್ರೆ ನೋಡಿ ಹಿಂಗೆ ಚರ್ಮ ಎಲ್ಲ ಬರುತ್ತೆ. ಇದು ತಲೆ ಪೀಸ್ ಮಾಡ್ಬಿಟ್ಟವ್ರೆ,
ಚರ್ಮ ಎಲ್ಲ 2 ಪೀಸ್, 2 ಭಾಗ. ಸರಿ, ಕ್ಲೀನ್ ಮಾಡ್ಕೊಳ್ಳಿ.
ತಲೆ ಅಂತ ಅನ್ಸೋದೇ ಇಲ್ಲ,
ಯಾಕೆ ತೋರ್ಸು, ತಲೆ ತೋರ್ಸು.
ಹಂಗೆ ಮಾಡೋರೆ.
2 ಭಾಗ ಮಾಡ್ಬಿಟ್ಟವ್ರೆ. ಸರಿ, ನಮ್ಮಮ್ಮ ಫಿಶ್ ಕ್ಲೀನ್ ಮಾಡ್ಕೊಳ್ಳಿ, ಆಮೇಲೆ ಸಿಗುವ.
ಮುಳ್ಳಿಲ್ಲ ಇದ್ರಲ್ಲಿ,
ಮುಳ್ಳಿಲ್ಲ? ಮುಳ್ಳಿಲ್ವಾ?
ಒಂದೇ ಮುಳ್ಳು
ಹೌದಾ?
ನೋಡಿ,
ತೋರ್ಸು.
ದಪ್ಪ ಅಷ್ಟೆ.
ಮುಳ್ಳಿದ್ರೆ ತಿನ್ನಕ್ ಕಷ್ಟ ಸ್ವಲ್ಪ, ಮುಳ್ಳಿಲ್ಲ ಅಂದ್ರೆ ಆರಾಮಾಗೆ ಒಳಗೋಗುತ್ತೆ.
ಗೈಸ್, ಮೀನೆಲ್ಲ ವಾಶ್ ಆಯಿತು. ಇವಾಗ ಸಾಂಬಾರ್ಗೆ ಒಗ್ಗರಣೆ ಹಾಕೋತಿದ್ದಾರೆ. ಮೀನು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಬೆಳ್ಳಗೆ.
ಎಣ್ಣೆ ಹಾಕಿದ್ದೀನಿ, ಉಪ್ಪಾಕಿ ತೊಳೆದಿದ್ದೀನಿ ನಾನು.
ಹಾಂ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಲ್ಲ, ಚೆನ್ನಾಗಿ ಕಾಣಿಸ್ತೈತೆ ಮೀನು, ಫ್ರೆಶ್ ಆಗಿ.
ಚೆನ್ನಾಗಿ ಹಾಕಿದ್ದೀನಿ.
ಫ್ರೆಶ್ ಮೀನು ಅಂತ ಅವಾಗ ಬಂದಿದ್ದು ಅಂತ ಹೇಳ್ತಿದ್ರು. ಆ್ಯಂಡ್ ಇವಾಗ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್.
ಇದು ಹುಣಸೆ ಹುಳಿ ಎಲ್ಲ ಮಿಕ್ಸಲ್ಲಿ ಐತೆ.
ಮಸಾಲೆ
ಮಸಾಲ ರುಬ್ಬಿರೋದೆಲ್ಲ ಹುಣಸೆ ಹುಳಿ ಎಲ್ಲ ಜೊತೆಲೆ ಹಾಕಿದ್ದೀನಿ. ಹಸಿ ವಾಸನೆ ಹೋಗೋ ತನಕ ಫ್ರೈ ಆಗಬೇಕು.
ಜೋರಾಗಿ ಹೇಳು ಮಮ್ಮಿ,
ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು.
ನಿನ್ ಮನ್ಸಲ್ಲೇ ಹೇಳ್ಕೊತಿದ್ಯಾ? ನಾವು
ನನಗೆ ಜೋರಾಗಿ ಕೇಳಿಸ್ತಾ ಐತೆ,
ಹ್ಞೂ, ನೀನೆಲ್ಲ ಜೋರಾಗಿ ಕೇಳಿರ್ತೈತೆ.
ಅಂತ ಐತೆ.
ಘಮ ಘಮ ಅಂತಿದೆ ಹಂಗೆ.
ಏನ್ ಗೊತ್ತಾ, ಮೀನ್ ಸಾರಿಗೆ ಮೀನ್ ಮುದ್ದೆಗಿನ್ನ ಅನ್ನ ಚೆನ್ನಾಗಿ ಹೋಗುತ್ತೆ
ಹೌದು.
ನೋಡಿ. ಈಗ ರುಬ್ಬಿರೋ ಮಸಾಲ ಹಾಕೊಂತ
ಮುದ್ದೆ ಮಾಡ್ತೀಯಾ ಇವಾಗ? ಏನು
ಇವಾಗ ಮುದ್ದೆ ಮಾಡ್ತೀನಿ, ನೈಟ್ ಮಾಡ್ತೀನಿ, ಇವಾಗ ಮಾಡಲ್ಲ.
ಇವಾಗ ಮಾಡಲ್ಲ.
ಸ್ವಲ್ಪ ಈಗ ಊಟ ಮಾಡಿರೋದು ಲೇಟ್ ಅಲ್ವಾ, ಬೆಳಗ್ಗೆ ತಿಂಡಿ ತಿಂದಿರೋದು ಲೇಟು, ಹಾಗಾಗಿ ಮುದ್ದೆ ಮಾಡಲ್ಲ.
ಊಟ ಅಲ್ಲ, ತಿಂಡಿ.
ತಿಂಡಿ ತಿಂಡಿ ಚಪಾತಿ. ನೀನು ತಿಂದೇ ಇಲ್ಲ?
ನಾನು ತಿಂದೆ ಅಮ್ಮ.
ತಿಂದ?
ಹ್ಞೂ, ನೀನು ಏನು ಮಾಡ್ತಿದ್ದೆ ಅವಾಗ?
ನಾನು ಬಟ್ಟೆ ತೊಳಿತಾ ಇದ್ದೆ.
ಇಲ್ಲ ಇಲ್ಲ, ನೀನು ಬಟ್ಟೆ ತೊಳಿಬೇಕಾದ್ರೆ ತಿನ್ನ. ಏನೋ ಗೊತ್ತಿಲ್ಲ, ಇರಬೇಕು ಯಾವಾಗಲೂ ತಿಂದೆ ಒಟ್ಟಿನಲ್ಲಿ.
ರುಬ್ಬಿರೋದನ್ನೇ ಜಾರನ್ನ ತೊಳೆದು ಹಾಕ್ತಾ ಇದ್ದೀನಿ.
ತೊಳ್ಕೊಂಡು.
ಮಸಾಲ ಇರುತ್ತಲ್ವಾ, ಸುಮ್ಮನೆ ಎಂತಕ್ಕೆ ವೇಸ್ಟ್ ಮಾಡಬೇಕು, ಅದಕ್ಕೆ.
ಎಸ್.
ಇದು ಚೆನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಕುದಿಬೇಕು. ಚೆನ್ನಾಗಿ ಕುದ್ದು ಬೆಂದಾದ್ಮೇಲೆ ಮೀನು ಹಾಕ್ಬೇಕು. ಯಾಕೆಂದ್ರೆ ಫಸ್ಟೇ ಮೀನು ಹಾಕ್ಬಿಟ್ರ ಮೇಲೆ ಮಸೊಪ್ಪಾಗೋಗಲ್ವಾ, ಹಂಗಾಗೋಗುತ್ತೆ ಅದು.
ಲಾಸ್ಟಿಗೆಲ್ಲ ಬೆಂದಾದ್ಮೇಲೆ ಹಾಕೋಬೇಕಲ್ಲ, ಅವಾಗ ಎಷ್ಟೊತ್ತು ಬೇಯಿಸ್ಬೇಕಾಗತ್ತೆ?
ಸಾಕು, ಒಂದು 5 ನಿಮಿಷನೂ ಬೇಡ, ಒಂದು ಕುದಿ ಬಂದ್ರೆ ಸಾಕು. ಅದಕ್ಕೆ ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು.
ಅಷ್ಟು ಉಪ್ಪು.
ನಮ್ಮಮ್ಮ ನನಗೆ ಮಾಡಕ್ಕೆ ಹೇಳಿದ್ರು ಸಾಂಬಾರು, ಬಟ್ ಬೇಡ ಅಂತ. ಆಮೇಲೆ ಚೆನ್ನಾಗಿ ಬರ್ದೆ ಹೋದ್ರೆ.
ಆಮೇಲೆ ಸ್ವಲ್ಪ ಬೆನ್ನಲ್ಲಿ ಹುಳಿ ಹೆಂಗಿತ್ತೆ ಅಂತ ನೋಡ್ಕೊಳ್ಳೋಣ. ಹುಳಿ ಏನಾರು ಸಾಲಿಲ್ಲ ಅಂದ್ರೆ ಮತ್ತೆ ಹುಳಿ ಬಿಡ್ಬೋದು.
ಇನ್ನೊಂಚೂರು ನೀರು ಹಾಕೋತೀಯ ಇಲ್ವಾ? ಅಷ್ಟೇ.
ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಬೇಡ.
ಒಪ್ಪತ್ತಿಗೆ ಮಾಡ್ತಾವ್ರಿ.
ಒಪ್ಪತ್ತಿಗೆಲ್ಲ ಒನ್ ಟೈಮ್ಗೆ.
ಅದೇ ಒನ್ ಟೈಮ್ಗೆ. ಒಪ್ಪತ್ತಿಗೆ ಅಂದರೆ ಅದು ಒನ್ ಟೈಮ್ಗೆನೆ ಅಲ್ವಾ? ಹಾಂ, ಮತ್ತೆ
ಸಾಕು. ನೋಡು, ಇದು ಬೇಯಬೇಕು. ಮುಚ್ಚೋಣ.
ಓಕೆ, ಬೆಂದಾದ್ಮೇಲೆ ಇಷ್ಟೇ ಅಲ್ಲ ಸಾಂಬಾರು ಇದು?
ಅಷ್ಟೇ ಮೀನ್ದು, ಮೀನ್ ಸಾಂಬಾರ್ದೇನಿಲ್ಲ.
ಇನ್ನೇನಿಲ್ಲ. So simple.
ಕೆಲವರು ಜೀರಿಗೆ ಎಲ್ಲ ಹಾಕಂತಾರೆ, ಮತ್ತೆ ಹುರ್ಕೊಂಡ್ ಮಾಡ್ಕೊಂತಾರೆ. ನಾನು ಏನಿಲ್ಲ, ಎಲ್ಲ ಹಸಿ ಹಾಕಿರೋದ್ರಿಂದ ಏನು ಹುರ್ದಿಲ್ಲ.
ಫೈನಲಿ ಸಾಂಬಾರೇ ಆಗೋಯ್ತು ಗೈಸ್.
ಅದು ಕುದಿಬೇಕು, ಕುದ್ದಾದ್ಮೇಲೆ ಮೀನ್ ಹಾಕೋಣ.
ಇಷ್ಟೇ ಸಾಂಬಾರು, ಇನ್ನೇನಿಲ್ಲ.
ಮೀನ್ ಸಾರು ಮಾಡಕ್ಕೆ ತುಂಬಾ ಸುಲಭ, ಕಷ್ಟ ಏನಿಲ್ಲ.
ಅದಕ್ಕೆ ಫಿಶ್ ಹಾಕೋತಾರೆ. ನಾನೆಲ್ಲ ಹೆಚ್ಕೊಟ್ಟಿದ್ನಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ತುಂಬಾ ಸುಲಭ ಆಗೋಯ್ತು.
ಏನಿಲ್ಲ, ಮೀನ್ ಸಾರು ಮಾಡೋದು ಎಲ್ರಿಗೂ ಈಸಿನೇ.
ಇವಾಗ ಆಯ್ತು. ನೆಕ್ಸ್ಟು ಅದು ಕುದ್ದಾದ್ಮೇಲೆ
ಬೇಗ ಆಗ ಅಡ್ಗೆ ಅಂದ್ರೆ ಮೀನ್ ಸಾಂಬಾರ್ ಆಗೋದು. ಮಟನ್ ಆದ್ರೆ ಅದ್ರಲ್ಲೆಲ್ಲ ಕೂಗಿಸ್ಬೇಕು, ಏನಿಲ್ಲ ಇದು.
ಚಿಕನು ಕುಗ್ಗಿಸ್ಬೇಕು, ಹುರ್ಕೋಬೇಕು, ನೀರು ಸೀದಿಸ್ಕೋಬೇಕು.
ಇದೇನಿಲ್ಲ, ಬೇಗನೆ.
ಸೊ ಓಕೆ, ಫೈನಲಿ ಆಯಿತು. ಆಮೇಲೆ ಫಿಶ್ ಹಾಕೊಂಡ್ರೆ ಮುಗೀತು, ಮೀನ್ ಸಾರು ರೆಡಿ.
ಲಾಸ್ಟಿಗೆ ಮೀನ್ ಹಾಕಿದ್ಮೇಲೆ ಅಜ್ಜನ.
ಓಕೆ, ಆಯ್ತು ಅಷ್ಟೇ. ಹೊಟ್ಟೆ ನೋವು ಬರಬಾರ್ದು ಅಂತ, ಹೊಟ್ಟೆ ನೋವು ಬರಬಾರ್ದು ಅಂತ ಅಲ್ಲೇನಮ್ಮ?
ಮೀನ್ ಸಾರು ಊಟ ಮಾಡೋದು ತೋರಿಸ್ತೀನಿ.
ಅಮ್ಮ ಅದೇಂತಕ್ಕೆ ಹಾಕ್ತಾರಮ್ಮ? ಇವಳು ಹಿಂಗೆ ಹೇಳ್ತಾಳೆ, ಹೊಟ್ಟೆ ನೋವು ಬರಬಾರ್ದು, ದೃಷ್ಟಿನೂ ಆಗಿರುತ್ತೆ ಅಂತ ತಾನೇ.
ಹೊಟ್ಟೆ ನೋವು ಅಂದ್ರೆ ಈಚೆಯಿಂದ ತಂದಿರ್ತೀವಲ್ವಾ, ಸಾಮಾನ್ಯ ಮೀನ್ ಸಾಂಬಾರ್ ಮಾಡ್ಕೊಂಡು ಹೊರಗಡೆ ತಗೊಂಡೋಗ್ಬಾರ್ದು ಅಂತಾರೆ.
ಹಾ.
ಹಂಗಾಗಿ ಹೊರಗಡೆ ಮೀನ್ ತಂದಿದೀವಿ. ಹೆಂಗೋ ಏನೋ ಬೇರೆಯವ್ರಿಗೆ, ನಮ್ಗಳಿಗೆ ಅಜ್ಜದಂತೂ ಯಾವಾಗ್ಲೂ ಅಷ್ಟೇನೆ. ಮಟನ್ ಆಗ್ಲಿ ಚಿಕನ್ ಆಗ್ಲಿ ಮೀನಾಗ್ಲಿ ಅಜ್ಜುತ್ತೀವಿ.
ಕುಡ್ಲ ಜೊತೆ ಇರ್ತಾರೆ.
ಹಾ,
ನಮ್ಮಮ್ಮ ಇವಾಗ ಸಾಂಬಾರೆಲ್ಲ ಬೆಂದಾದ್ಮೇಲೆ ಫಿಶ್ ಹಾಕೋತಿದಾರಂತೆ. ಏನೋ ತಿಂತಿದ್ಯಾ?
ಮೈಸೂರು ಪಾಕ್
ಮೈಸೂರು ಪಾಕ್ ನೆನ್ನೆ ಮದ್ವೆಗೆ ಹೋಗಿದ್ದು.
ಅದ್ರದ್ದು
ತಗೊಂಡ್ಬಿಟ್ಟಾರೆ, ನಾನಲ್ಲೇ ತಿನ್ಕೊಂಡೆ.
ಹಾಕ್ತೀನಿ.
ಸಾಂಬಾರು ಬೆಂದಾಗಿದೆ, ಘಮ ಘಮ ಅಂತೈತೆ.
ಇದು ತಲೆ.
ಅದು ತಲೆ, ಇದು ತಲೆ. ಏನಾದರೂ ಜಾಸ್ತಿ ಏನು ಇಷ್ಟು.
ಸಾಕು ಎರಡು ಟೈಮ್ಗೆ ಸಾಂಬಾರು.
ಘಮ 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 ಅಂತಿದೆ ಸಾಂಬಾರು.
ಮೀನ್ ಹಾಕಿದ್ರೆ ಏನ್ ಗೊತ್ತಾ, ಜಾಸ್ತಿ ಕಾಣಿಸೋದು ಸಾಂಬಾರು.
ಹೌದು, ಜಾಸ್ತಿ ಅಂದರೆ ಮೇಲಕ್ಕೆ ಬರುತ್ತಲ್ಲ, ಅದೆಲ್ಲ ಕೆಳಗೋಗಿ. ಅದಕ್ಕೆ ಎಷ್ಟೊತ್ತು ಬೇಯಿಸ್ತೀಯಮ್ಮ? ಇನ್ನೊಂದು 5 ನಿಮಿಷನಾ?
ಅಷ್ಟೇ, ಇನ್ನೊಂದು 5 ನಿಮಿಷ.
5 ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡೋದಷ್ಟೆ. ಗೈಸ್, ಇವಾಗ ಅಡುಗೆ ಎಲ್ಲ ಆಗಿದೆ, ಅವಾಗಲೇ ಆಯಿತು. ನಾನೊಂದು ಸ್ವಲ್ಪ ಎಡಿಟಿಂಗ್ ಅದು ಇದು ಮಾಡ್ಕೊಂಡು ಕೂತಿದ್ದೆ. ತವಾ ಫ್ರೈ ಮಾಡಿದ್ದಾರೆ, ಹಾಗೆ ನೋಡಿ ಮೀನು ಸಾಂಬಾರು ಎಲ್ಲ ಊಟ ಮಾಡ್ಕೊಂಡ್ರು ಆಗ್ಲೇ. ಪೀಸ್ ಜಾಸ್ತಿ ಇದು ಮಾಡಲ್ಲ. ಸೊ ಎಲ್ಲರೂ ಆಗಲೇ ಊಟ ಮಾಡ್ಕೊಂಡಿದ್ದಾರೆ, ನಾನಿನ್ನೂ ಊಟ ಮಾಡ್ಕೊಂಡಿಲ್ಲ, ಆಮೇಲೆ ಊಟ ಮಾಡ್ಕೋತೀನಿ. ಇವಾಗ ಒಂದು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ತಿದ್ದೀನಿ. ವಾಚ್ಗೆ ಶೆಲ್ ಹಾಕಿಸ್ಬೇಕಾಗಿತ್ತು, ಸೊ ನಿಂತೋಗಿತ್ತು, ಹಾಗಾಗಿ ಅದನ್ನು ಹಾಕಿಸ್ಕೊಬರಕ್ಕೆ ಹೋಗ್ತಿದ್ದೀನಿ. ಇವಾಗ ಹೊರಡೋಣ. ತುಂಬ ದಿನದಿಂದ ಹಂಗೆ ಇಟ್ಟಿದ್ದೆ, ಹಾಕಿಸ್ಬೇಕು ಹಾಕಿಸ್ಬೇಕು ಅಂತ, ಹಾಕಿಸ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಹಾಕಿಸ್ಕೊಬರಕ್ಕೆ ಹೋಗ್ತಿದ್ದೀನಿ.
ಚೆನ್ನಾಗಿಲ್ಲ.
ಗೈಸ್, ಇವಾಗ ಟೊಮ್ಯಾಟೊ ಹಣ್ಣೆಲ್ಲ ತೊಗೊಂಡು ಬಂದು ಹಾಗೆ ಬೆಟ್ಟದ ನಲ್ಲಿಕಾಯಿ ತೊಗೊಂಡು ಬಂದೆ. ಸೊ ಬೆಟ್ಟದ ನಲ್ಲಿಕಾಯಿ ಆಮೇಲೆ ಏನು ಮಾಡ್ತೀನಿ ಅಂತ ನೀವು ನೋಡ್ಬೋದು. ಅರ್ಧ ಕೆಜಿ
ಎಷ್ಟು?
60 ರೂಪಾಯಿ.
ಏನ್ ಮಾಡಕ್ಕೆ?
1 ಕೆಜಿ 120 ರೂಪಾಯಿ. ಓಕೆನಾ?
ಕುಡಿತೀಯ?
ಹರ್ಕೊಂಡೆಲ್ಲ ಕುಡಿಯಲ್ಲ ಅಮ್ಮವು, ಹೇರ್ಗೆ
ನಾನು ಎಣ್ಣೆ ಕಾಯಿಸಿ ಕುಡ್ದಿಟ್ಟಿದ್ದೀನಿ.
ಬೆನಿಫಿಟ್ ಅಂತ. ಅದು ನಮ್ಮಮ್ಮ ಮೊನ್ನೆ ಏನು ಮಾಡಿದ್ದಾರೆ ಅಂದರೆ, ಮೊನ್ನೆನೂ ಎಣ್ಣೆ ಎಲ್ಲ ಕಾಯಿಸಿದ್ರು. ನಾನು ಲಾಸ್ಟ್ ಟೈಮ್ ಕಾಯಿಸಿದ ಎಣ್ಣೆ ಖಾಲಿ ಆಗಿತ್ತಂತೆ, ಖಾಲಿ ಆಗಿತ್ತು. ಸೊ ಇಷ್ಟು ಇವಾಗ ನಲ್ಲಿಕಾಯಿ ತಂದಿರೋದು, ಆಮೇಲೆ ಹೇಳ್ತೀನಿ ಬಿಡಿ, ಓಕೆನಾ? ಆ ಎಣ್ಣೆ ಖಾಲಿ ಆಗಿತ್ತು. ಸೊ ಅದಕ್ಕೆ ನೆನ್ನೆ ಎಲ್ಲ ಏನು ಮಾಡಿದ್ದಾರೆ, ಅವರೇ ಹೋಗಿ ಬೆಟ್ಟದ ನಲ್ಲಿಕಾಯಿ ಎಲ್ಲ ತಗೊಬಂದು ಎಣ್ಣೆ ಎಲ್ಲ ಕಾಯಿಸಿಟ್ಟಿದ್ದಾರೆ. ಎಲ್ಲಿ ಎಣ್ಣೆ? ಇಲ್ಲಿ ನೋಡಿ, ಕೊಬ್ಬರಿ ಎಣ್ಣೆ ಕಾಯಿಸಿಟ್ಟಿರೋದು ಈ ಥರ ಇದೆ. ಅಮ್ಮ ಗ್ರೀನ್ ಆಗೈತಲ್ಲ, ಗ್ರೀನ್ ಅಂದರೆ ಸ್ವಲ್ಪ ಫೋಟೋದಲ್ಲಿ ಜಾಸ್ತಿ ವೀಡಿಯೋದಾಗ ಗ್ರೀನ್ ಕಾಣಿಸ್ತೈತೆ, ಮೆಂತ್ಯ ಕಲರ್ ಇದೆ. ಸೊ ಇಷ್ಟು ಎಣ್ಣೆನ ಇವಾಗ ನಮ್ಮಮ್ಮ ಕಾಯಿಸಿಟ್ಟಿರೋದು. ಅದಕ್ಕೆ ಲಾಸ್ಟ್ ಟೈಮ್ ನಾನು ಏನೇನು ಹಾಕಿದ್ದೆ ಅದನ್ನೆಲ್ಲ ಹಾಕಿದ್ದಾರೆ, ಬಟ್ ನೆಲ್ಲಿಕಾಯಿ ಎಲ್ಲ ಹಾಕಿ ಕಾಯಿಸಿ ಇಟ್ಟಿರೋದು ಅಲ್ಲ ಮಮ್ಮಿ. ತಲೆಗೆ ಹರ್ಬಲ್ ಹೇರ್ ಆಯಿಲ್ ಮನೇಲೇ ಪ್ರಿಪೇರ್ ಮಾಡ್ಕೊಳ್ಳೋದು ಗೈಸ್. ಲಾಸ್ಟ್ ಟೈಮ್ ಮಾಡಿದ್ದು ತುಂಬ ಬೆನಿಫಿಟ್ ಇತ್ತು. ಸೊ ಕೂದಲು ಕೂಡ ಚೆನ್ನಾಗಿ ಬೆಳೀತಿತ್ತು, ಹಾಗಾಗಿ ಅದನ್ನೆಲ್ಲ ಮಾಡಿಟ್ರು. ಆ್ಯಂಡ್ ವಾಚ್ ಕೇಶ್ ಎಲ್ಲ ಹಾಕಿಸ್ಕೊ ಬಂದಿದ್ದೀನಿ, ಇವಾಗ ನಡೀತಿದೆ. ನಾನು ಇವಾಗ ಊಟ ಮಾಡ್ಕೋತಾ ಇದ್ದೀನಿ ನೋಡಿ. ಎಷ್ಟು ಗೊತ್ತಾ ಟೈಮು? ಆಗಲೇ 4:45. ಸೊ ಇವಾಗ ಊಟ ಮಾಡ್ತಿದ್ದೀನಿ. ಓಕೆ ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.